U S President Donald Trump ಅವರ ನೂರಕ್ಕಿಂತನೂ ಹೆಚ್ಚು ದೇಶಗಳ ಮ್ಯಾಗ ಟೆರಿಫನ್ನು ಹಚ್ಚಿದಾರ. ಅದ ಟೆರಿಫ್ ಬಗ್ಗೆನ ವೀಕ್ಷಕರೇ, ಯು ಎಸ್ the ಕೋರ್ಟ್ಗಳ್ನಾಗನ ಡೊನಾಲ್ಡ್ ಟ್ರಂಪ್ ಅವರ ಅಧಿಕಾರದ ದುರುಪಯೋಗನ ಬಳಸಿ ಈ ಥರ ಟೆರಿಫ್ ಹಚ್ಚಾರಂತ ಕೇಸ್ಗಳನ್ನು ಹಾಕ್ಯಾರ. ಏನು ಯು ಎಸ್ದು ಕೆಳಗಿನ ಮೂರು ಕೋರ್ಟ್ಗಳಿದಾವ, ಅವು ಕೋರ್ಟ್ಗಳ್ರೆ ಹೇಳಿಬಿಟ್ರ ಡೊನಾಲ್ಡ್ ಟ್ರಂಪ್ ಅವರು ಅವ್ರದ್ದು ಅಧಿಕಾರವನ್ನು ಉಪಯೋಗಿಸತ್ತಾರ, ಈ ಥರ ಟೆರಿಫ್ ಅದು ಹಚ್ಚಬಾರ್ದ, ಇದ ಗೇರ್ ಕಾನೂನಿ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರು ಮಾಡಾತಾರ ಅಂತ ಅಂದ್ರ. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವ್ರೀಗ ಸುಪ್ರೀಂ ಕೋರ್ಟ್ನಾಗ ಹೋಗಿರ. ವೀಕ್ಷಕರೇ, ಮೊನ್ನೆ ದಿನ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಇದೇನು ಟೆರಿಫ್ ಬಗ್ಗೆ ನಡೆಯತೈತಿ, ಅದ್ರದ್ ಬಗ್ಗೆ ಚರ್ಚೆ ಯು ಎಸ್ ಸುಪ್ರೀಂ ಕೋರ್ಟ್ನಾಗ ನಡೀತಾ. ಆ ಸುಪ್ರೀಂ ಕೋರ್ಟ್ ಏನೇನಂತ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಏನೇನಾತ ಸುಪ್ರೀಂ ಕೋರ್ಟ್ನಾಗ ವೀಕ್ಷಕರೇ ಚರ್ಚೆ ಅಂತ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ತಿಳ್ಕೊಳ್ಳೋದು. ಓವರ್ ಆಲ್ ಚರ್ಚೆ ನೋಡ್ರ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರ ವಿರುದ್ಧನ ಆಗೈತಿ. ಬಟ್ ಇದರಿಂದ ನಮ್ಮ ಸ್ಟಾಕ್ ಮಾರ್ಕೆಟ್ಗೆ, ನಮ್ಮ ದೇಶದ ಎಕನಾಮಿಗನ್ನು ಯಾವ ಥರ ಪಾಸಿಟಿವ್ ಏನಂತೆಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋದು. ಓವರ್ ಆಲ್ ಇದು ಟೆರಿಫ್ ಬಗ್ಗೆ ಚರ್ಚೆ ಯು ಎಸ್ the supreme ಕೋರ್ಟ್ನಾಗ ಮೂರಿಂದ ನಾಲ್ಕು ತಾಸು ನಡೀತ್ರಿ ವೀಕ್ಷಕರೇ. ಬಟ್ ನಾವು ಅದನ್ನು ಕಡಿಮೆ ಮಾಡ್ಕೊಂಬಂದೇನಿ, ಮೇನ್ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಪಾಯಿಂಟ್ಗಳು ಏನೇನಿದಾವ ಅವು ಬರ್ಕೊಂಬಂದೇನಿ, ಅಷ್ಟೇ ನಾನು ನಿಮ್ಗೆ ತಿಳಿಸ್ತೇನೆ. ಇವು ಪಾಯಿಂಟನ್ನು ಭಾಳ ಇಂಪಾರ್ಟೆಂಟ ಮತ್ತು ಯಾರು ಯೂಟ್ಯೂಬರ್ ಈ ಥರ ತಿಳಿಸಿರಂಗಿಲ್ಲ ಅಂತ ನನಗನ್ನಿಸ್ತೈತಿ. ಯು ಎಸ್ the supreme court ಏನಂತಂದ್ರೆ ಕೇಸ್ ನಡೆಯೋದು ಮುಂದೆ ಯು ಎಸ್ the president ಅವರ International Emergency Economic Power Act nineteen seventy seven ಪ್ರಕಾರ ಯು ಎಸ್ the ಪ್ರೆಸಿಡೆಂಟ್ಗೆ ಪವರ್ ಐತಿ. ಯಾವುದೇ ದೇಶಗಳದಿಂದ ಯು ಎಸ್ಗೆ ಏನರ ವೀಕ್ಷಕರೇ ಸೆಕ್ಯೂರಿಟಿಲಿ ಅದು ಏನರ ಟೆನ್ಷನ್ ಇತ್ತಂತಂದ್ರೆ ಅಂಥ ದೇಶಗಳ ಮ್ಯಾಗ ಎಕನಾಮಿಕ್ ಸ್ಯಾಂಕ್ಷನ್ಗಳನ್ನು ಹಚ್ಬೋದ ಅಥವಾ ಶಾರ್ಟ್ ಟರ್ಮ್ಗೆ ಟೆರಿಫನ್ನು ಹಚ್ಬೋದಂತ ರೂಲ್ ಐತಿ. ಅದ ಪವರನ್ನು ಬಳಸಿ ಡೊನಾಲ್ಡ್ ಟ್ರಂಪ್ ಅವರ ನೂರಕ್ಕಿಂತನೂ ಹೆಚ್ಚು ದೇಶಗಳ ಮ್ಯಾಗ ಟೆರಿಫ್ ಹಚ್ಚಾರ. ಇದನ್ನು ಸುಪ್ರೀಂ ಕೋರ್ಟ್ ಒಪ್ಪಿತ. ಬಟ್ ಸುಪ್ರೀಂ ಕೋರ್ಟ್ ಏನು ಕ್ವಶನ್ ಮಾಡಿತ್ತಂತಂದ್ರೆ, ಡೊನಾಲ್ಡ್ ಟ್ರಂಪ್ ಅವ್ರ ಪಾರ್ಟಿಗೆ ಏನು ಕ್ವಶನ್ ಮಾಡಿತ್ತಂತಂದ್ರೆ, ಇದೇನ International Emergency Economic Power Act ಐತಿ ನೈನ್ಟೀನ್ ಸೆವೆಂಟಿ ಸೆವೆನ್ ಅದ, ಅದ ಬರೇ ಯು ಎಸ್ಗೆ ಯಾವ ದೇಶದಿಂದ ಟೆನ್ಷನ್ ಐತಿ, ಯಾವ ದೇಶದಿಂದ ಅಂಜಿಕೆ ಐತಿ ಅಂಥ ದೇಶಗಳ ಮ್ಯಾಗ ಅಷ್ಟೇ ಹಚ್ಚಾಕ ಯು ಎಸ್ ಪ್ರೆಸಿಡೆಂಟ್ ಕಡೆ ಪವರ್ ಐತಿ. ಬಟ್ ನೀವೇನು ಮಾಡಿರಂತಂದ್ರೆ ನೂರಕ್ಕಿಂತನೂ ಹೆಚ್ಚು ದೇಶಗಳ ಮ್ಯಾಗ ಹಚ್ಚಿರಿ. ಅತ್ರ ಮೇನ್ ನಿಮ್ದು ಫ್ರೆಂಡ್ ದೇಶಗಳು ನ್ಯಾಟೋ ಕಂಟ್ರಿಗಳಾಗಲಿ ಮತ್ತು ಯಾವ್ಯಾವ ದೇಶಗಳು ನಮಗೆ ಯು ಎಸ್ದು ಮಿಲ್ಟ್ರಿ ಬೇಸನ್ನು ಇಡಾಕ ಸಹಾಯವನ್ನು ಕೊಟ್ಟಾವ ಅಂಥ ದೇಶಗಳ ಮ್ಯಾಗನು ಹಚ್ಚಿರಿ. ಅಂದ್ರೆ ನ್ಯಾಟೋ ಕಂಟ್ರಿಗಳ ಪ್ಲಸ್ ಯಾವ್ಯಾವ ಯು ಎಸ್ಗೆ ಮಿಲ್ಟ್ರಿ ಬೇಸನ್ನು ಇಡಾಕ ಸಹಾಯ ಮಾಡ್ಯಾವ ಅವು ಕಂಟ್ರಿಗಳ ಮ್ಯಾಗನು ಟೆರಿಫ್ ಹಚ್ಚಿರಂತಂದ್ರೆ ಅವು ಕಂಟ್ರಿಗಳದಿಂದನೂ ಯು ಎಸ್ಗೆ ಏನ್ರೆ ಖತ್ರ ಐತೇನ್ರಿ ಅಂತ ಸುಪ್ರೀಂ ಕೋರ್ಟ್ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಕ್ವಶನ್ ಮಾಡಿರ. ನಿಮ್ಮ ಕಡೆ ಪವರ್ ಐತಿ, ಬಟ್ ಆ ಪವರ್ ಯಾರಿಂದ ಯು ಎಸ್ಗೆ ಅಂಜಿಕೆ ಐತಿ ಅಂಥವು ಕಷ್ಟ ಹಚ್ಚೋದೈತಿ. ಬಟ್ ನೀವು ನಿಮ್ಮ ದೇಶಗಳ ನ್ಯಾಟೋ ಕಂಟ್ರಿಗಳ ಹತ್ರ ಐತ್ರ ಫ್ರೆಂಡ್ಶಿಪ್ ದೇಶಗಳ ಮ್ಯಾಗೂ ಹಚ್ಚಿರಿ, ಇದು ತಪ್ಪ ಅಂತ ವೀಕ್ಷಕರೇ ಸುಪ್ರೀಂ ಕೋರ್ಟ್ ಅವರ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಕ್ವಶನ್ ಮಾಡಿರ. ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ವಕೀಲಗ.
ಅಲ್ಲಿಯೂ ವೀಕ್ಷಕರೇ ಇನ್ನೂ ಡೊನಾಲ್ಡ್ ಟ್ರಂಪ್ ಅವ್ರ ವಕೀಲ ಏನು ಉತ್ತರ ಕೊಡುವಂಗೆ ಪರಿಸ್ಥಿತಿ ಇಲ್ಲಾಗಿತ್ತ. ಅದ ಕಾರಣ ಓವರ್ ಆಲ್ ಇದೆಲ್ಲ ಏನು ಕೋರ್ಟ್ ಹೇಳಿತಲ್ಲಿ ಹೆಚ್ಚು ಮಾತಾಡಿಲ್ಲ ರೀ ಡೊನಾಲ್ಡ್ ಟ್ರಂಪ್ ಅವ್ರ ವಕೀಲ. ಎರಡನೇ ಕ್ವಶನ್ ಏನು ಕೇಳಿತಂತಂದ್ರೆ ಸುಪ್ರೀಂ ಕೋರ್ಟ್ ಎರಡನೇ ಕ್ವಶನ್ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಪಾರ್ಟಿಗೆ ಏನು ಕೇಳಿತಂತಂದ್ರೆ ಅಮೇರಿಕಾದ ಸಂವಿಧಾನ ಪ್ರಕಾರ ನೀವು ಟೆರಿಫ್ ಹಚ್ಬೋದ, ಅದು ಹಚ್ಚಾಕ ಪರ್ಮಿಷನ್ ಐತಿ. ಬಟ್ ಅದಕ್ಕೆ ಮೊದಲು ಏನು ಮಾಡ್ಬೇಕಂತಂದ್ರೆ ಯು ಎಸ್ ದೇನು ಕಾಂಗ್ರೆಸ್ ಐತಿ ಅಲ್ಲಿ ಫಸ್ಟ್ ನೀವು ಪ್ರಸ್ತಾವನೆ ಪಡಿಸ್ಬೇಕು. ನೀವು ಪ್ರಸ್ತಾವನೆ ಪಡಿಸಿರೇನಂತ ಕ್ವಶನ್ ಮಾಡಿತ್ತ. ಅದಕ್ಕೆ ಆನ್ಸರ ಪ್ರಸ್ತಾವನೆ ಪಡಿಸಿಲ್ಲ. ಇವ್ರು ಯಾವ ಥರ ಟೆರಿಫ್ ಹಚ್ಚಾರ ಅಂತಂದ್ರೆ ಕಾಂಗ್ರೆಸ್ದ ಪವರ್ ಅನ್ನೋ ವೀಕ್ಷಕರೇ ರಾಷ್ಟ್ರಪತಿ ಎಕ್ಸಿಕ್ಯೂಟಿವ್ ಹೆಡ್ ಅವ್ರ ಕಡೆ ಟ್ರಾನ್ಸ್ಫರ್ ಮಾಡ್ಕೊಂಡು ರಾಷ್ಟ್ರಪತಿ ಎಕ್ಸಿಕ್ಯೂಟಿವ್ ಹೆಡ್ ಅವರ ಈ ಪ್ರಸ್ತಾವನೆಯನ್ನು ಪಾಸ್ ಮಾಡ್ಯಾರ, ಕಾಂಗ್ರೆಸ್ನಾಗ ಪಾಸ್ ಆಗಿಲ್ಲ. ಇದು ಸಂವಿಧಾನದ ವಿರುದ್ಧ ಅಂತ ವೀಕ್ಷಕರೇ U S the Supreme Court Donald Trump ಅವ್ರದ ಪಾರ್ಟಿಗ ಹೇಳಿತ. ಮತ್ತೊಂದು ಏನಾತಂತಂದ್ರೆ ಸುಪ್ರೀಂ ಕೋರ್ಟ್ ಮತ್ತೊಂದು ಕ್ವಶನ್ ಕೇಳ್ತ. ಆ ಕ್ವಶನ್ ಏನಿತ್ತಂತಂದ್ರೆ ನೀ ಟೆರಿಫ್ ಹಚ್ಚಿದಿ, ಆ ಟೆರಿಫ್ದಿಂದ ಯು ಎಸ್ಗೆ ಎಷ್ಟು ಲಾಭ ಆಗೈತಿ ಅದು ತಿಳಿಸು ಅಂತ ಕೇಳ್ತ. ಅದು ವೀಕ್ಷಕರೇ ತಿಳ್ಸಾಕ ಉತ್ತರ ಇಲ್ಲಾಗಿತ್ತ. ಮತ್ತೊಂದು ಏನು ಕ್ವಶನ್ ಅಂತಂದ್ರೆ ಈ ಕ್ವಶನ್ ರೇ ನನಗೂ ಭಾಳ ಚಲೋ ಅನ್ಸಿತ್ತ. ಭಾರತ ವಿರುದ್ಧ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಮಾತಾಡತ್ತಾರ, ಭಾರತಕ್ಕೆ ಎಲ್ಲಕ್ಕಿಂತ ಹೆಚ್ಚು ಟೆರಿಫ್ ಹಚ್ಚಾರ, ಹತ್ರದನ ಆನ್ಸರ್ ಎಲ್ಲಿ ಸಿಗ್ತೈತೆ ನೋಡ್ರಿ. U S the Supreme Court Brazil ದೇಶದ ಒಂದು ವೀಕ್ಷಕರ ಎಕ್ಸಾಂಪಲ್ ತೊಗೊಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವು ಬ್ರೆಜಿಲ್ಗೆ ಟೆರಿಫ್ ಹಚ್ಚಿರಿ, ಬ್ರೆಜಿಲ್ ರೇ ವೀಕ್ಷಕರೇ ಯು ಎಸ್ ದೇನು ಟ್ರೇಡ್ ಐತಿ ಅದ ಟ್ರೇಡ್ ನಡೀತಾವ ಯು ಎಸ್ ಮತ್ತು ಬ್ರೆಜಿಲ್ ನಡಕ, ಅದ್ರಾಗ ಟ್ರೇಡ್ ಸರ್ಪ್ಲಸ್ನಾಗ ನಾವು ಇದ್ದೇವಿ, ಅದರಿಂದ ಯು ಎಸ್ಗೆ ಭಾಳ ಲಾಭ ಆಗತೈತಿ. ಬಟ್ ಆ ದೇಶ ಮ್ಯಾಗೂ ನೀ ಯಾಕೆ ಟೆರಿಫ್ ಹಚ್ಚಿದ್ದಿ ಅಂತ ಕ್ವಶನ್ ಮಾಡಿರ. ಈಗ ಇಂಡಿಯಾದ ಮತ್ತು ಯು ಎಸ್ ಎರಡು ದೇಶ ನಡಕ್ ಟ್ರೇಡ್ ನಡಿತೈತ್ಲ ರೀ, ಆ ಟ್ರೇಡ್ನಾಗ ಇಂಡಿಯಾ you ಎಸ್ಗಿಂತ ಹೆಚ್ಚು ಲಾಭ ಮಾಡ್ಕೋತೈತಿ. ಅದೇ ಥರ ವೀಕ್ಷಕರೇ ಯು ಎಸ್ದ ಮತ್ತು ಬ್ರೆಜಿಲ್ದೇನು ಟ್ರೇಡ್ ನಡಿತೈತಿ ಎರಡು ಕಂಟ್ರಿಗಳ ನಡಕ, ಅಲ್ಲಿ ಬ್ರೆಜಿಲ್ಗಿಂತ ಹೆಚ್ಚು ಯು ಎಸ್ ಲಾಭ ಮಾಡ್ಕೋತೈತಿ. ನಿನಗೆ ಲಾಭ ಆಗತೈತಿ ಅಂಥ ಕಂಟ್ರಿಗೂ ಯಾಕೆ ನೀ ಟೆರಿಫ್ ಹಚ್ಚಿದಿ? ಇಂಡಿಯಾಗ ಬಿಡು, ಇಂಡಿಯಾದವ್ರು ಲಾಭ ಮಾಡ್ಕೊಳತ್ತಾರ, ನೀ ಹಚ್ಚಿ ಅದು ನಡಿತೈತಿ. ಬಟ್ ಪಾಪ ಬ್ರೆಜಿಲ್ ಅಂತ ದೇಶದಿಂದ ನಿನಗೆ ಲಾಭ ಆಗತೈತಿ, ನೀ ಟ್ರೇಡ್ ಸರ್ಪ್ಲಸ್ನ ಇದಿ, ಆದ್ರೂ ಎದಕ್ಕೆ ಅದಕ್ಕೆ ಟೆರಿಫ್ ಹಚ್ಚಿದೆ ಅಂತಲೂ ಕ್ವಶನ್ ಮಾಡಿರ. ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಇತ್ತ. ಮತ್ತು ವೀಕ್ಷಕರೇ ಲಾಸ್ಟಿಗೆ ಸುಪ್ರೀಂ ಕೋರ್ಟ್ ಮತ್ತೊಂದು ಪಾಯಿಂಟ್ ಹೇಳಿತ್ತ. ಆ ಪಾಯಿಂಟ್ ಏನಂತಂದ್ರೆ ನಿಮ್ಮ ಕಡೆ ಟೆರಿಫ್ ಹಚ್ಚಾಕ ಪವರ್ ಐತಿ, ನೀವು ಯು ಎಸ್ the president ಇದ್ದೀರಿ, ಬಟ್ ಯಾವ ಆ್ಯಕ್ಟ್ ಪ್ರಕಾರ ಅಂತಂದ್ರೆ ಯು ಎಸ್ ಟ್ರೇಡ್ ಆ್ಯಕ್ಟ್ ಪ್ರಕಾರ ನೀವು ಹಚ್ಬೋದ. ಬಟ್ ಆ ಟ್ರೇಡ್ ಆ್ಯಕ್ಟ್ ಪ್ರಕಾರ ನೀವು ಹಚ್ಚಿದ್ರೂ ಮ್ಯಾಕ್ಸಿಮಮ್ ನೀವು ಹದಿನೈದು ಪರ್ಸೆಂಟೇಜ್ ಟೆರಿಫ್ ಅಷ್ಟು ಹಚ್ಬೋದ. ನೀವು ಎಷ್ಟು ಹಚ್ಚಿರಿ ಎಲ್ಲ ದೇಶ ಮ್ಯಾಗ, ಅದ್ರಾಗ್ರೆ ಭಾರತ್ ಮ್ಯಾಗ ನೋಡ್ಬೋದು ನೀವು ಐವತ್ತು ಹಚ್ಚಾರಿ. ಮತ್ತು ವೀಕ್ಷಕರೇ ಅದಕ್ಕೆ ಟೈಮ್ ಲಿಮಿಟೂ ಇರ್ತೈತಂತ, ಭಾಳ ಹಚ್ಚಾಕ ಬರಂಗಿಲ್ಲ, ಇಷ್ಟ ಟೈಮ್ ತಕ ಹಚ್ಬೋದ ಮತ್ತು ಹದಿನೈದು ಪರ್ಸೆಂಟ್ ಹಚ್ಬೋದು, ಈ ಥರ ಎಲ್ಲ ರೂಲ್ ಇದಾವೆ ಯು ಎಸ್ ಟ್ರೇಡ್ ಆ್ಯಕ್ಟ್ ಪ್ರಕಾರ. ಬಟ್ ನೀವು ಅದ್ರ ಪ್ರಕಾರ ಹಚ್ಚಿಲ್ಲ, ನೀವು ಎತ್ರ ಪ್ರಕಾರ ಹಚ್ಚಿರಿ? International Emergency Economic Power Act nineteen seventy seven ಪ್ರಕಾರ ಹಚ್ಚಿರಿ, ಇದು ತಪ್ಪು ಅಂತ ಸುಪ್ರೀಂ ಕೋರ್ಟ ಹೇಳ್ತ. ಮತ್ತೊಂದು ಏನು ಹೇಳೈತಂತಂದ್ರೆ ಟೆರಿಫ್ ಹಚ್ಚಿರಿ, ಓಕೆ, ನೀವು ಯು ಎಸ್ ಪ್ರೆಸಿಡೆಂಟ್ ಇದ್ದೀರಿ, ನಿಮ್ಮ ಕಡೆ ಪವರ್ ಐತಿ, ನ್ಯಾಷನಲ್ ಸೆಕ್ಯೂರಿಟಿನ ಐತಂತ ತಿಳ್ಕೊಳ್ಳೋ ನೀವು ಎಲ್ಲ ಕಂಟ್ರಿಗಳದಿಂದ, ಅದ ಕಾರಣ ನೀವು ಹಚ್ಚಿರಿ ಎಲ್ಲ ದೇಶಗಳ ಮ್ಯಾಗ.
ಹತ್ತರಿಂದ ಏನು ಟೆರಿಫ್ ಹಚ್ಚಿರಿ ಅವ ಬೇರೆ ದೇಶಗಳು ಹಚ್ಚಿರಿ, ಬೇರೆ ದೇಶಗಳಿಗೆ ಹತ್ರಲಿಂದ ನಷ್ಟ ಆಗ್ಬೇಕು. ಬಟ್ ಆ ಟೆರಿಫ್ದಿಂದ ಯು ಎಸ್ದ ಸಾಮಾನ್ಯ ಜನರಿಗೆ ನಷ್ಟ ಆಗಬಾರ್ದು. ಈಗ ಟೆರಿಫ್ ಹಚ್ಚಿದ ಕಾರಣ ಬೇರೆ ದೇಶದ ವಸ್ತು ಯು ಎಸ್ಗೆ ಬರೋಣ, ಆ ವಸ್ತುಗಳ ಬೆಲೆ ಹೆಚ್ಚಾಗ್ತೈತಿ. ಅದು ವಸ್ತುಗಳ ಬೆಲೆ ಹೆಚ್ಚಾತಂದ್ರೆ ಯು ಎಸ್ ಜನರನ್ನು ಭೋಗಿಸ್ಬೇಕು. ಏನು ಮೊದಲು ಕಡಿಮೆ ಪ್ರೈಸ್ನಾಗ ವಸ್ತು ಸಿಕ್ತಿತ್ತ, ಅದೀಗ ಯು ಎಸ್ ಜನರ ಹೆಚ್ಚು ರೊಕ್ಕದಲ್ಲೇ ತೊಗೋಬೇಕಾಗ್ತೈತಿ. ಅದ ಕಾರಣ ಇದು ಭಾಳ ದೊಡ್ಡ ತಪ್ಪ. ನೀವು ಹಚ್ಚೋದಿದ್ರೆ ಬೇರೆ ದೇಶಗಳ ಮ್ಯಾಲೆ ಹಚ್ಚಿರಿ, ಬಟ್ ಹತ್ರದ ಪರಿಣಾಮ ಯು ಎಸ್ದ ಸಾಮಾನ್ಯ ಜನರಿಗೆ ಕಾಣಬಾರ್ದಂತನೂ ಯು ಎಸ್ದ ಸುಪ್ರೀಂ ಕೋರ್ಟ್ ಡೊನಾಲ್ಡ್ ಟ್ರಂಪ್ ಅವರು ವೀಕ್ಷಕರೇ ಹೇಳ್ತಾ. ಓವರ್ ಆಲ್ ವೀಕ್ಷಕರೇ, ಇಷ್ಟೆಲ್ಲ ನಡೀತಾ, ಇದೆಲ್ಲ ಮೇನ್ ಯು ಎಸ್ದ ಸುಪ್ರೀಂ ಕೋರ್ಟ್ನಾಗ ನಾಲ್ಕರಿಂದ ಮೂರು ತಾಸು ವೀಕ್ಷಕರೇ ಚರ್ಚೆ ನಡೀತಾ. ಹತ್ರ ಮೇನ್ ಮೇನ್ ಚರ್ಚೆ ನಿಮಗೆ ತಿಳಿಸೀನಿ. ಓವರ್ ಆಲ್ ಈತ ಎಲ್ಲ ನೋಡ್ರ ಸುಪ್ರೀಂ ಕೋರ್ಟದನ್ನು ವೀಕ್ಷಕರೇ ನಿರ್ಧಾರ ಮೇನ್ ಈ ಟೆರಿಫದ ವಿರುದ್ಧನೇ ಐತಂತ ನನಗೆ ಅನಿಸ್ತೈತಿ. ಬಟ್ ನಿಮಗೆ ಗುರ್ತೈತಿ, ಕೋರ್ಟ್ನಾಗ ಕೇಸ್ ಹೋಯ್ತಂತಂದ್ರೆ ಅಷ್ಟು ಈಸಿ ಇಲ್ಲ, ಟೈಮ್ ತೊಗೋತೈತಿ. ಟೈಮ್ ಆಗಾನ ವೀಕ್ಷಕರೇ ಏನು ನಿರ್ಧಾರ ಬರ್ತೈತೆ ಅಂತ ನೋಡ್ಬೇಕು. ಏನ್ರೇ ಟೆರಿಫ್ ಇದು ತಪ್ಪ ತೆಗೆದು ಬಿಡು ಹಂಗೆ ಹಿಂಗೆ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಹೆಸರು ಕೆಡ್ತೈತಿ, ಯು ಎಸ್ ಹೆಸರು ಕೆಡ್ತೈತಿ ರೀ ಜಗತ್ನಾಗ. ಮತ್ತೇನು ಯು ಎಸ್ ಈಗ ಆಲ್ರೆಡಿ ಟೆರಿಫ್ ಹಚ್ಚಿ ಬೇರೆ ದೇಶಗಳಿಂದ ಏನು ಲಾಭವನ್ನು ಪಡ್ಕೊಂಡೈತಿ, ಆ ಲಾಭವನ್ನು ಯಾವ್ಯಾವ ದೇಶದಿಂದ ಗಳಿಸೈತಿ ಅವಕ್ಕೆ ವಾಪಸ್ ಕೊಡ್ಬೇಕಾಗ್ತೈತಿ. ಇದು ವೀಕ್ಷಕರೇ ನಿಮ್ದು ತಲೆಯಾಗಿರ್ಬೇಕು. ಅದ ಕಾರಣ ಡೊನಾಲ್ಡ್ ಟ್ರಂಪ್ ಅವ್ರ ಪಾರ್ಟಿದಿಂದ ಕೋರ್ಟ್ನಾಗ ಇದೇನು ಸ್ಟಾರ್ಟ್ ಆಗೋಕ್ಕಿಂತ ಮೊದಲು, ಏನು ಚರ್ಚೆ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಇದ ವಾರ್ನಿಂಗ್ ಕೊಟ್ರೆ, ನಾ ಯು ಎಸ್ ಪ್ರೆಸಿಡೆಂಟ್ ಇದ್ದೇನೆ, ನಾ ತೊಗೊಂಡಿದ್ದ ನಿರ್ಧಾರಗಳ ವಿರುದ್ಧ ನೀವೇನ್ರಿ ಹೋದ್ರೆ ಯು ಎಸ್ದ ಭಾಳ ಹೆಸರು ಕೆಡ್ತೈತಿ, ಏನು ನಮ್ಗೆ ರೊಕ್ಕ ಸಿಕ್ಕ್ಯಾವ ಟೆರಿಫ್ದಿಂದ ಅವು ರೊಕ್ಕನೂ ವಾಪಸ್ ಕೊಡ್ಬೇಕು, ಅದ ಕಾರಣ ಯೋಚನೆ ಮಾಡಿ ನಿಮ್ದು ನಿರ್ಧಾರವನ್ನು ಹೇಳ್ರಿ ಅಂತಾನು ವೀಕ್ಷಕರೇ ಸ್ವಲ್ಪ ಅಂಜಿಸೋ ಪ್ರಯತ್ನ ಯು ಎಸ್ ಸುಪ್ರೀಂ ಕೋರ್ಟ್ನಾಗ ನಡೀತಂತ ನಾವು ಅನ್ಬೋದು. ಓವರ್ ಆಲ್ ವೀಕ್ಷಕರೇ, ಇಷ್ಟೆಲ್ಲ ಚರ್ಚೆಗಳು ಸುಪ್ರೀಂ ಕೋರ್ಟ್ನಾಗ ನಡೆದು ಮೇನ್ ಅಂತಂದ್ರೆ ಸುಪ್ರೀಂ ಕೋರ್ಟ್ ಟೆರಿಫದ ವಿರುದ್ಧನ ಐತಂತ ನನಗನ್ನಿಸ್ತೈತಿ. ಅದ ಕಾರಣ ಇದು ನಮ್ಮ ದೇಶದ ಎಕನಾಮಿಗೆ, ನಮ್ಮ ದೇಶದ ಸ್ಟಾಕ್ ಮಾರ್ಕೆಟಿಗೆ ಪಾಸಿಟಿವ. ಮತ್ತು ಇದೇನು ಅಫಿಷಿಯಲ್ ಹೇಳಿಕೆ ಇಲ್ಲ, ಬಟ್ ನ್ಯೂಸ್ ರಿಪೋರ್ಟ್ಗಳಿಂದ ಮತ್ತು ಜನರದು ಏನನ್ನತ್ತಾರ ಅಂತಂದ್ರೆ Bharat U S trade deal ಇದ ಒಂದು ಕಾರಣದಿಂದ ಆವತ್ತಂತ ಅನ್ನತ್ತಾರ. ಯಾಕಂತಂದ್ರೆ ಈಗ ಯು ಎಸ್ ಮತ್ತು ಇಂಡಿಯಾ ಟ್ರೇಡ್ ಡೀಲ್ ಆತಂತ ತಿಳ್ಕೊರಿ, ಒಮ್ಮೆಗೆ ವೀಕ್ಷಕರೆಲ್ಲ ಅಗ್ರಿಮೆಂಟ್ ಅವು ಇವು ಸೈನ್ ಆಗ್ಬಿಡ್ತಾವ. ಒಮ್ಮೆಗೆ ಏನ್ರೆ ಸುಪ್ರೀಂ ಕೋರ್ಟದ ಆದೇಶ ಬಂತಂದ್ರೆ, ಯು ಎಸ್ ಸುಪ್ರೀಂ ಕೋರ್ಟದ ಆದೇಶ ಬಂತಂದ್ರೆ ಈ ಟೆರಿಫ್ ಇನ್ ಲೀಗಲ್ ಹಂಗೆ ಅಂತಂದ್ರೆ ನಾವು ಆಲ್ರೆಡಿ ಅಗ್ರಿಮೆಂಟ್ ಎಲ್ಲ ಸೈನ್ ಮಾಡಿರ್ತೇವೆ, ಅದ ಕಾರಣ ತುಟ್ಟಿ ಬೀಳೋ ಸಂಭಾವನೆಯೂ ಇರ್ತೈತಿ. ಅದ ಕಾರಣ ಸುಪ್ರೀಂ ಕೋರ್ಟದ ಮೇನ್ ಆದೇಶ, ಮೇನ್ ಇದ್ರ ಮ್ಯಾಗ ಜಜ್ಮೆಂಟ್ ಏನು ಬರ್ತೈತಿ ನೋಡ್ಬೇಕು. ಟೆರಿಫದ ವಿರುದ್ಧ ಬಂದ್ರೆ ಏನು ನಾವು ಇಂಡಿಯಾ ಮತ್ತು ಯು ಎಸ್ ಟ್ರೇಡ್ ಡೀಲ್ ಆಗಲಿಲ್ಲ ಅಂದ್ರೆ ನಡಿತೈತಿ, ಮತ್ತು ಪಾಸಿಟಿವ್ನ ಆಗ್ಬಿಡ್ತೈತಿ ರೀ. ಓವರ್ ಆಲ್ ವೀಕ್ಷಕರೇ, ಇದೈತೆ ಮೇನ. ಇದ್ರಾಗ ನಿಮಗೆ ಡೀಟೇಲ್ದಾಗ ಭಾಳ ಸರಳವಾಗಿ ಏನೇನು ಆತು ಅಂತ ಡೀಟೇಲ್ದಾಗ ಗುರ್ತ ಇರ್ಬೋದು ಅಂತ ನನಗನ್ನಿಸ್ತೈತಿ. ಹೆಂಗೆ ಅನ್ಸೈತಿ ವಿಡಿಯೋ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ವಿಡಿಯೋ ಇನ್ನೂ ಸ್ವಲ್ಪ ಇನ್ಫಾರ್ಮೇಟಿವ್ ಅನ್ಸಿದ್ರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ ಮ್ಯಾಗ ಇದೇ ಥರ ಕನ್ನಡದಾಗ ಡೀಟೇಲ್ದಾಗನ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.